cricket ಜಗತ್ತಿನಲ್ಲಿ ಈಗ ಸಿಕ್ಕಾಪಟ್ಟೆ ಸದ್ದು ಮಾಡ್ತಿರುವಂತಹ ಹೆಸರಂತ ಹೇಳಿದ್ರೆ ಅದು ಯಶಸ್ವಿ ಜೈಸ್ವಾಲ್. ದಿಗ್ಗಜ ಆಟಗಾರರನ್ನೇ ಈ ಯುವ ಆಟಗಾರನ ಆಟಕ್ಕೆ ಫಿದಾ ಆಗ್ಬಿಟ್ಟಿದ್ದಾರೆ. ಹಾಗೆ ಜೈಸ್ವಾಲ್ ತಮ್ಮ ಈ ಸಕ್ಸಸ್ ಹಿಂದಿನ ಸೀಕ್ರೆಟ್ ಏನು, ತಮಗೆ ಯಶಸ್ಸಿನ ಪಾಠವನ್ನು ಮಾಡಿರುವಂತಹ ಗುರಿನ ಬಗ್ಗೆ ಮಾತನಾಡಿದ್ದಾರೆ. ಹಾಗಾದ್ರೆ ಟೀಮ್ ಇಂಡಿಯಾದ ಈ ಏಕಲವ್ಯ ಪಾಲಿನ ಆ ದ್ರೋಣಾಚಾರ್ಯ ಯಾರು? ಇಲ್ಲಿಂದ ನೋಡಿ ಆ ಕುರಿತಂತೆ ಇಂಟ್ರೆಸ್ಟಿಂಗ್ ವರದಿ.
ಆತ ಈಗ ಟೀಮ್ ಇಂಡಿಯಾದ ಚಾಂಪಿಯನ್ ಬ್ಯಾಟರ್. ಸೇನಾಪತಿ ರೋಹಿತ್ ಬತ್ತಳಿಕೆಯಲ್ಲಿರುವ ಬ್ಯಾಟಿಂಗ್ ಬ್ರಹ್ಮಾಸ್ತ್ರ. ಈ ಮುಂಬೈ ಹುಡುಗ ಸಿಡಿದು ನಿಂತ್ರೆ ಟೀಮ್ ಇಂಡಿಯಾಗೆ ಗೆಲುವು ಶತಸಿದ್ಧ. ಹೌದು, ಇಂಗ್ಲೆಂಡ್ ವಿರುದ್ಧದ ಸರಣಿ ಆರಂಭಕ್ಕೂ ಮುನ್ನ ಎಲ್ಲರ ಗಮನವಿದ್ದಿದ್ದು virat kohli, Rohit Sharma, ಶುಭ್ಮನ್ ಗಿಲ್ರಂತಹ ಸ್ಟಾರ್ಗಳ ಮೇಲೆ. ಯಾಕಂದ್ರೆ ಈಗ ಟೀಮ್ ಇಂಡಿಯಾದಲ್ಲಿರೋ ಸೂಪರ್ ಸ್ಟಾರ್ಗಳಂದ್ರೆ ಇವರೇ. ಆದ್ರೆ ಈಗ ಎಲ್ಲವೂ ಉಲ್ಟಾ ಪಲ್ಟಾ ಆಗಿ ಹೋಗಿದೆ. cricket ಪ್ರಿಯರ ಬಾಯಲ್ಲೀಗ ಕೇಳಿ ಬರ್ತಿರೋದು ಒಂದೇ ಒಂದು ಹೆಸರು, ಅದು ಟೀಮ್ ಇಂಡಿಯಾದ ಜೂನಿಯರ್ ಗಬ್ಬರ್ ಸಿಂಗ್ ಯಶಸ್ವಿ ಜೈಸ್ವಾಲ್. ಯಶಸ್ವಿ ಜೈಸ್ವಾಲ್ ಈಗ cricket ಜಗತ್ತಿನ ಹೊಸ ರೈಸಿಂಗ್ ಸ್ಟಾರ್. ಜೈಸ್ವಾಲ್ಗೆ ಈಗ 22 ವರ್ಷ ವಯಸ್ಸು. 22ನೇ ವಯಸ್ಸಲ್ಲೇ ಇಡೀ cricket ಜಗತ್ತು ತನ್ನತ್ತ ತಿರುಗಿ ನೋಡೋ ಹಾಗೆ ಮಾಡಿಬಿಟ್ಟಿದ್ದಾರೆ. ಎಂತಹ ಘಟಾನುಘಟಿ ಬೌಲರ್ಗಳ ಎದುರಾದ್ರೂ ಬೆದರದೆ ಮುನ್ನುಗ್ಗಿ ರನ್ ಮಳೆ ಹರಿಸ್ತಾರೆ. ಇದೇ ಯಶಸ್ವಿ ಇಷ್ಟು ಬೇಗ ಯಶಸ್ಸಿನ ಶಿಖರ ಏರೋದಕ್ಕೆ ಕಾರಣ ಆಗಿರೋದು. ಇದ್ರ ಜೊತೆ ಖುದ್ದು ಯಶಸ್ವಿ ಜೈಸ್ವಾಲ್ ತನ್ನ ಸಕ್ಸಸ್ ಸೀಕ್ರೆಟ್ ಏನು ಅನ್ನೋದನ್ನ ಬಾಯ್ಬಿಟ್ಟಿದ್ದಾರೆ. ನಾನು ಏಕಲವ್ಯ, ನನ್ನ ಪಾಲಿನ ದ್ರೋಣಾಚಾರ್ಯ virat kohli ಅಂತ ಯಶಸ್ವಿ ಜೈಸ್ವಾಲ್ ಹೇಳ್ಕೊಂಡಿದ್ದಾರೆ. ಅಂತಾರಾಷ್ಟ್ರೀಯ cricket ಗೆ ಕಾಲಿಟ್ಟ ಕೆಲವೇ ಕೆಲವು ದಿನಗಳಲ್ಲಿ ಜೈಸ್ವಾಲ್ ಟೀಮ್ ಇಂಡಿಯಾದ ಅವಿಭಾಜ್ಯ ಅಂಗವಾಗಿಬಿಟ್ಟಿದ್ದಾರೆ. ಇನ್ನು ಕೊಹ್ಲಿ ನನ್ನ ರೋಲ್ ಮಾಡೆಲ್, ನಾನು ಅವರನ್ನ ಫಾಲೋ ಮಾಡ್ತೀನಿ ಅಂತ ಎಷ್ಟೋ ಸಾರಿ ಹೇಳ್ಕೊಂಡಿದ್ದಾರೆ. ಇನ್ನು ಪ್ರತಿ ಬಾರಿಯೂ virat kohli ಜೈಸ್ವಾಲ್ಗೆ ಸಕ್ಸಸ್ ಟಿಪ್ಸ್ಗಳನ್ನ ಕೊಡ್ತಾನೆ ಇರ್ತಾರಂತೆ. ಇದು ನನಗೆ ಹೆಲ್ಪ್ ಆಗಿದೆ ಅಂತಾರೆ ಜೈಸ್ವಾಲ್. ಇನ್ನು ಯಶಸ್ವಿ ಎಲ್ಲ ಸಹ ಆಟಗಾರರ ಜೊತೆ ತಮಾಷೆ ಮಾಡ್ತಾ ಕಾಲ ಹೇಳ್ತಿರ್ತಾರೆ. ಆದ್ರೆ ಕೊಹ್ಲಿ ಜೊತೆ ನೋ ತಮಾಷೆ, ಅವರಿಂದ ಅಂತರವನ್ನ ಕಾಯ್ದುಕೊಳ್ತೀನಿ ಅಂತ ಜೈಸ್ವಾಲ್ ಕೊಹ್ಲಿ ಬಗ್ಗೆ ತಮ್ಮ ಮನದಾಳದ ಮಾತನ್ನ ಹೇಳ್ಕೊಂಡಿದ್ದಾರೆ. ಇಂಗ್ಲೆಂಡ್ ವಿರುದ್ಧದ ಸರಣಿಯಲ್ಲಿ ಯಶಸ್ವಿ ಜೈಸ್ವಾಲ್ ಮೇಲಿದ್ದ ಒತ್ತಡ ಅಷ್ಟಿಷ್ಟಲ್ಲ. ರೋಹಿತ್ ರಂತಹ ದಿಗ್ಗಜನ ಜೊತೆಗೂಡಿ ಇನ್ನಿಂಗ್ಸ್ ಕಟ್ಟಬೇಕಾಗಿತ್ತು. ಈ ಯುವ ಆಟಗಾರ ಎಲ್ಲೂ ಕೂಡ ಎದೆಗುಂದ್ಲಿಲ್ಲ. ಇಂಗ್ಲೆಂಡ್ ವಿರುದ್ಧ ಬೊಂಬಾಟ್ ಡಬಲ್ ಸೆಂಚುರಿ ಸಿಡಿಸಿ ತಾನೇನು ತನ್ನ ತಾಕತ್ತೇನು ಅನ್ನೋದನ್ನ ಇಡೀ cricket ಜಗತ್ತಿಗೆ ತೋರಿಸಿದ್ರು.
ಸಿಕ್ಕ ಅವಕಾಶಗಳಲ್ಲಿ ಯಶಸ್ವಿ ಅಬ್ಬರಿಸಿ ಬೊಬ್ಬರಿತಾ ಇದ್ದಾರೆ. ಇನ್ನು ಕೆಲವೇ ದಿನಗಳಲ್ಲಿ T20 ವಿಶ್ವಕಪ್ ಕೂಡ ಸ್ಟಾರ್ಟ್ ಆಗ್ತಿದೆ. ವಿಶ್ವಕಪ್ ಟಿಕೆಟ್ ಪಡೆಯುವಂತ ನಿಟ್ಟಿನಲ್ಲಿ 100% ಎಫರ್ಟ್ ಹಾಕ್ತಿದ್ದಾರೆ. ಸದ್ಯ ಇಂಗ್ಲೆಂಡ್ ವಿರುದ್ಧ ಸರಣಿಯಲ್ಲಿ ಭಾರತಕ್ಕೆ ಸಿಕ್ಕ ಬೋನಸ್ ಅಂದ್ರೆ ಅದು ಯಶಸ್ವಿ ಜೈಸ್ವಾಲ್ ಅನ್ನೋ 22 ವರ್ಷದ ಸ್ಫೋಟಕ ಆಟಗಾರ. ಯಾವುದೇ ಭಯವಿಲ್ಲದೆ ಬ್ಯಾಟ್ ಬೀಸಿದ್ದನ್ನ ನೋಡಿದ್ರೆ ಈ ಜೂನಿಯರ್ ಗಬ್ಬರ್ ಭಾರತದ ಭವಿಷ್ಯದ ಸ್ಟಾರ್ ಓಪನರ್ ಆಗೋ ಭರವಸೆ ಮೂಡಿಸಿದ್ದಾರೆ. ಜೈಸ್ವಾಲ್ ಟೀಮ್ ಇಂಡಿಯಾದ ಯಶಸ್ಸಿಗಾಗಿ ಇದೇ ರೀತಿ ಪ್ರದರ್ಶನ ನೀಡ್ತಿರ್ಲಿ ಅನ್ನೋದು ಎಲ್ಲರ ಆಶಯ. All the best Jaiswal. Sports bureau, Republic Kannada.